ವರ್ಗದವರೇ, ಮಾಧ್ಯಮದ ಮಿತ್ರರೇ, ಈಗಾಗಲೇ ತೀರ್ಮಾನ ಆದಂತೆ ಈ ಸಲ ದನಗಳಿಗೆ ಶು ಶುಂಕವನ್ನು ತೆರಿಗೆ ಹಾಕಬಾರ್ದು ಅಂತ ಒಂದು ತಿ- ನೀವೆಲ್ಲ ಚರ್ಚೆ ಮಾಡಿದ್ರಿ. ಅದಕ್ಕೆ ನಮ್ದು ಎಲ್ಲರದು ಕೂಡ ಸಹಮತ ಇದೆ, ಆಗ್ಬೋದು, ಅದಾಗಿದೆ. ಅದ್ರ ಜೊತೆಯಲ್ಲಿ ನಮ್ಮ ಮತಿಘಟ್ಟ ಗ್ರಾಮ ಪಂಚಾಯತಿಯವರಿಗೆ ಆ ಲೈಟ್ ವ್ಯವಸ್ಥೆಯನ್ನು ಸುಸೂತ್ರವಾಗಿ ಎಲ್ಲೆಲ್ಲಿ ಬೇಕೋ ಅದನ್ನು ಚೆನ್ನಾಗಿ ಮಾಡಿಕೊಡ್ಬೇಕು ಅಂತ ನಾವು ಇದು ಮಾಡಿದ್ದೀವಿ. ಅವ್ರದ್ದು ಅವ್ರ ಜವಾಬ್ದಾರಿ ಇರ್ತದೆ. ಇನ್ನು ನಮ್ಮ ಹಿರಿ ಸೇವೆ ಪಂಚಾಯತಿಯವ್ರದ್ದು ನಮ್ಮ ಏನು ಗ್ರಾಮೀಣ ಕ್ರೀಡಾಕೂಟಗಳಾಗ್ತವೆ, ಅದು ಉತ್ತಮವಾದಂಥ ಪ್ರಶಸ್ತಿ ಪತ್ರ ಮತ್ತು ಜೊತೆಗೆ ಬೇಕಾದಂಥ ಅದಕ್ಕೆ ಪ್ರೈಸಸ್ ಕೊಡುವಂಥದ್ದಕ್ಕೆ ತೀರ್ಮಾನ ಮಾಡಿದ್ದೇವೆ. ನಮ್ಮ ಬೆಳಗಳ್ಳಿ ಪಂಚಾಯತಿಯ ಪಿ ಡಿ ಒ ಮತ್ತು ಅದು ಅಧ್ಯಕ್ಷರುಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿನ ಇಲ್ಲಿಯ ವಾಟರ್ ಮ್ಯಾನೇಜ್ಮೆಂಟ್ ಮೋಟಾರು, ಇಲ್ಲಿಯ ಪೈಪ್ ವ್ಯವಸ್ಥೆಗಳಿಗೆ ಮಾಡಿಕೊಡೋ ಮಾತ್ರ ಅವಕಾಶ ಇದೆ. ಆದರೆ ನಿಮ್ಮ ಹದಿನಾರು ಹದಿನೇಳು ಜೋಡಿಗೆ ನಾವು ಈಕ್ವಲ್ ಮಾಡಬೇಕಾದ್ರೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಗಮನ. ಪ್ರತಿ ಇದರಲ್ಲಿ ಕೆಟಗರಿನಲ್ಲಿ ಬೆಸ್ಟ್ ಆಫ್ ತ್ರೀ ಅಂತ ಮಾಡ್ತಕ್ಕಂಥದ್ದು, ಪ್ರೈಸು ಕೂಡ ಈಕ್ವಲ್ ಮಾಡ್ತಕ್ಕಂಥದ್ದು, ಬೆಸ್ಟ್ ಆಫ್ ದಿನ ನಡ್ಕೊಳ್ಳೋಂಥದ್ದಕ್ಕೆ ಅವಕಾಶ ಮಾಡ್ತವೆ. ಈಗ ಪಿ ಡಬ್ಲ್ಯೂ ಡಿ ಅವರು ಇಲ್ಲೆಲ್ಲ ಕ್ಲೀನಿಂಗ್ ಮಾಡ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಇವತ್ತು ನಿರ್ದೇಶನ ಕೂಡ ವಿಶೇಷವಾಗಿ ಮಾಡಿದ್ದೇವೆ. ನಾನು ಪೊಲೀಸ್ ಇಲಾಖೆ ನಮ್ಮ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟ್ರು ಏನು ಸರ್, ಎಸ್ I ಅವರು, ನಮ್ಮ ಸರ್ಕಲ್ಲು ಮತ್ತು ಇವ್ರಿಗೆ ಹೇಳ್ತಕ್ಕಂಥ ಇಷ್ಟೇ. ಕೆಲವರು ನಮಗೆ ಮಾಹಿತಿಗಳು ಹೇಳಿದರೆ ಇಲ್ಲಿ ದನಗಳು ಮಾರೋದು, ಅಲ್ಲಿ ಜೂಜಾಡ್ತಕ್ಕಂಥ ಪ್ರಕ್ರಿಯೆಗಳು ನಡೀತಿದೆ ಅನ್ನೋ ಮಾಹಿತಿ ತಂದಿದ್ರೆ, ಅಂಥ ಜೂಜು ಪ್ರಕರಣಗಳಿಗೆ ಈ ಜಾತ್ರೆ ಸಾಕ್ಷಿ ಆಗಬಾರ್ದು. ಅದರ ಕಟ್ಟುನಿಟ್ಟಿನ ಒಂದು ಶಿಸ್ತು, ಒಂದು ವ್ಯವಸ್ಥೆಯನ್ನು ನೋಡ್ಕೊಳ್ತಕ್ಕಂಥದ್ದು ಪೊಲೀಸ್ ಇಲಾಖೆಯ ಒಂದು ಮಹತ್ವವಾದಂಥ ಜವಾಬ್ದಾರಿ ಇರ್ತದೆ. ಈಗಲೇ ಅದನ್ನು ಎಲ್ಲ ಕಡೆ ಆಗ ಅಕಸ್ಮಾತ್ ಒಂದು ಒಂದು ತಮಗೆ ಜಾತ್ರೆ ಪ್ರಾರಂಭದ ದಿನನೇ ಒಂದು ಮೈಕ್ನಲ್ಲಿ ನೀವೇ ಅನೌನ್ಸ್ ಮಾಡಿಸ್ಬಿಡಿ, ಯಾರು ಜೂಜು ವಗೈರೆ ಕಂಡು ಬಂದಲ್ಲಿ ಮಾಹಿತಿಗಳು ಕೊಡಿ, ಕಾನೂನು ಪ್ರಕಾರ ಕ್ರಮ ತಗೋತೀವಿ ಅಂತ ನೀವು ಒಂದು ಅನೌನ್ಸೇ ಮಾಡಿಸಿ. ನಮ್ಮದು ಆ ವಿಚಾರದ ಪ್ರಶ್ನೆನೇ ಇಲ್ಲ. ಏನು ಹೇಳಿ, ಯಾಕೆ ನಮಗೇನು ಆ, ದೇವರ ರಂಗನಾಥ ಸ್ವಾಮಿಯ ಒಂದು ಜಾತ್ರೆ ಒಂದು ಭಕ್ತಿಪೂರ್ವಕವಾಗಿ ನೆರವೇರಬೇಕಂತ ಹಿನ್ನೆಲೆಯಲ್ಲಿ ಅದನ್ನು ಅವಕಾಶವನ್ನು ಮಾಡ್ಕೊಳ್ಳಿ. ಆಮೇಲೆ ಈ ನಾಟಕದ ವಿಚಾರ ಮೊದಲೇ ಯಾರ್ಯಾರು ಅಂತ ಒಂದು ಮಾಡಿಬಿಡಿ. ನಾನು ಹೇಳ್ತೀನಿ, ಈ ನಾಟಕ ಆಡೋದಕ್ಕೆ ಅವತ್ತು ಇವತ್ತು ನಾಟಕ ಆಡ್ತಾರೆ. ಈ ನಮ್ಮ ಡೆಪ್ಟಿ ತಹಶೀಲ್ದಾರು ಇವ್ರ ಹತ್ರ ಒತ್ತಡ ಬೇಡ, ಯಾರಾದರೂ ನಾಟಕ ಆಡೋದೇ, ಯಾರು ಕರೆದ್ರು ಮುಂದೆ ಬರ್ತೀವಿ ನಾವು, ಅಲ್ವಾ? ನಮ್ಮದು ಫಸ್ಟು, ಅವ್ರದ್ದು ಫಸ್ಟು ಅಲ್ಲ. ಯಾಕೆ ಅಂದರೆ ಒಂದು ವ್ಯವಸ್ಥೆ ಶಿಸ್ತುಬದ್ಧವಾಗಿ ಹೋಗ್ಲಿ ಅನ್ನೋದು ನಮ್ಮ ಅಭಿಪ್ರಾಯ ಬಿಟ್ರೆ ನಮ್ದು ಯಾವುದೇ ರೀತಿಯಾದ ಇದಿಲ್ಲ, ಅಲ್ವಾ? ನಾವು ಫಸ್ಟ್ ಮಾಡ್ ಆ? ಅಲ್ಲ, ಯಾರು ಅಲ್ಲ ಅಲ್ಲ, ತಡೀರಿ, ನಾನು ಹೇಳೋದು ನಿಮ್ ನಿಮ್ಮಲ್ಲೇ ಕೂತ್ಕೊಂಡು ಮಾತಾಡ್ಕೊಂಡು ಕಲಾವಿದರುಗಳು ಒಂದೇ, ನನಗೇನಿಲ್ಲ. ನಿಂದಾರ್ ನೀನೇ ಮಾಡಿ ಫಸ್ಟ್ ಬರ್ತೀನಿ ನಿನ್ನ ನಾಟಕಕ್ಕೆ. ಆಯ್ತು ಬಿಡು ನಾಗಣ, ಆಯ್ತು. ಅದು ಹೆಂಗ ಅನುಸರಣೆ ಮಾಡ್ಕೊಂಡು ಮಾಡ್ಕೊಳ್ಳಿ. ಇಲ್ಲಿಯ ನೀರಿನ ವ್ಯವಸ್ಥೆ ಬಹುತೇಕ ಬೋರ್ವೆಲ್ಗಳಲ್ಲಿ ಸರಬರಾಜು ಆಗುತ್ತೆ. ಆದ್ರೆ ಶಾರ್ಟ್ ಫಾಲ್ ಆದ್ರೆ ಈಗ ಪ್ರತಿ ವರ್ಷದಂತೆ ನಾವು ಡೈರಿಯಿಂದ ಯಾವ ರೀತಿ ಇಪ್ಪತ್ತೈದು ಸಾವಿರ ಲೀಟರ್ ಟ್ಯಾಂಕರ್ ಕಳಿಸ್ಕೊಡ್ತೀವಿ. ಒಂದು ಟ್ಯಾಂಕರ್ ಬೇಕಾ, ಎರಡು ಟ್ಯಾಂಕರ್ ಬೇಕಾ, ಸ್ಥಳೀಯವಾಗಿ ಹೊಸಣ ಜಯಣ್ಣ ನೀವಿದ್ದೀರಿ. ಅಲ್ಲಿ ಎಕ್ಸ್ಟ್ರಾ ಟ್ಯಾಂಕರ್ಗೆ ಆ ಕೃಷ್ಣಮೂರ್ತಿಗೂ ಕೂಡ ಹೇಳ್ತೀವಿ, ಒಂದ್ಸಲ ಒಂದೆರಡು ಕೊಟ್ಟಿದ್ದ. ಸ್ಥಳೀ ಸ್ಥಳೀಕರು ಯಾರ್ಯಾರು ಹೊಡೆದವ್ರೆ, ಯಾರಾಗ್ಲಿ ಅವ್ರ ಊರಲ್ಲ ಅದು ಸಹಾಯ ಮಾಡ್ತಾರೆ, ಅದನ್ನ ತಗೊಳ್ಳಿ. ವಾಲಂಟ್ರಿ ಆಗಿ ನೀರನ್ನ ಸರಬರಾಜು.